Hello everyone, welcome back to my channel. ಇವತ್ತು ತುಂಬ ಫಂಕ್ಷನ್ಸ್ ಇದೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಯಾವ ರೀತಿ ನಾನು ಯಾವ್ಯಾವ ಫಂಕ್ಷನ್ನ ಅಟೆಂಡ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಯಾವ್ಯಾವ ರೀತಿ ಇರುತ್ತೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಅಂತ. ನಮ್ಮ ಮಾವ ಇದ್ದಾರಲ್ಲ, ಅವ್ರ ತಂಗಿದು ಗೃಹ ಪ್ರವೇಶ ಇತ್ತು ಇವತ್ತು. ಅದಕ್ಕೇ ಬೆಳಗ್ಗೆನೆ ನಾವು ನಮ್ಮ ಅತ್ತೆ ನಮ್ಮ ಕಡೆಯವರೆಲ್ಲರೂ ಗೃಹ ಪ್ರವೇಶ ಅಟೆಂಡ್ ಮಾಡೋಕ್ಕೆ ಹೋಗಿದ್ದು. ಬೆಳಗ್ಗೆನೆ Virbhadra swami ಅವ್ರನ್ನ ಕರೆಸಿ ಊರು ತುಂಬ ಮೆರವಣಿಗೆ ಮಾಡ್ಕೊಂಡು ಹೊರಟು.
ಇವರೇ ಮಂಜಿ ಆಂಟಿ, ಇವ್ರ ಮನೆಯದೇ ಗೃಹ ಪ್ರವೇಶ. ನೋಡಿ, ಫಸ್ಟು ಹೊಸ್ಲು ಪೂಜೆ ಮಾಡಿಸ್ತಾ ಇದ್ದಾರೆ. ಹೊಸ್ಲು ಪೂಜೆ ಮಾಡಿ ನೆಕ್ಸ್ಟು ಅವ್ರು ಒಳಗಡೆ ಬಂದಮೇಲೆ ಹಸು ಕರುನೆಲ್ಲ ಒಳಗಡೆ ಕರೆಸಿ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು. ನೋಡಿ ಹೆಂಗಿರುತ್ತೆ ಅಂತ.
ಯಜ್ಞೋಪಾನಾಂ ತನ್ಮಧ್ಯೆ ಕಲಶಪೂಜಾಂ ಕೃತ್ವಂ ಸ್ವರೂಪಸ್ಯ ಸಪ್ತನದಿ ಆವಾಹನೇನ ಸ್ವರೂಪಾನಾಂ ತನ್ಮಧ್ಯೆ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಆಪ್ಯಾಯಮಾನಸ್ಯ ಸ್ವರೂಪಾನಾಂ ಆಸನ ನಮಸ್ಕಾರಾನ್ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಯಥಾಶಕ್ತ್ಯರ್ಪಣಂ ಕೃತ್ವಂ ಸ್ವರೂಪಾನಾಂ ತನ್ಮಧ್ಯೆ ಏಕಮೇವಾದ್ವಿತೀಯಂ ಸ್ವರೂಪಃ.
ಮನೆ ಚೆನ್ನಾಗಿ ಕಟ್ಟಿದ್ದಾರೆ ಅಲ್ವಾ? ಎರಡು ಬೆಡ್ರೂಮು, ಒಂದು ವಾಶ್ರೂಮು, ಆಮೇಲೆ ಒಂದು ದೇವರ ಮನೆ, ಅಡುಗೆ ಮನೆ ಚೆನ್ನಾಗಿದೆ. ಸಖತ್ತಾಗಿ ಹಾಲು ಒಂದು ಸ್ವಲ್ಪ ದೊಡ್ಡದಾಗೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಮಾದೇಶ್ವರ ಅವತ್ತೇ ಮಾದೇಶ್ವರನ ಪರನೂ ಇಟ್ಕೊಂಡಿದ್ರು. ಇವರೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಫೈನಲಲ್ಲಿ ತೋರಿಸ್ಬೇಕು ಅಂದ್ಕೊಂಡೆ, ಆದರೆ ಬಂದಿದ್ದು ಲೇಟ್ ಆದ್ರಿಂದ ಎಲ್ಲ ತೆಗೆದುಬಿಟ್ಟಿದ್ರು. ನೆಕ್ಸ್ಟ್ ನಾವೆಲ್ಲರೂ ಬನ್ನಿ ಒಂದು ಐದು ಜನ ಮುತ್ತೈದೆಯರು ಇಟ್ಕೊಂಡು ಅಲ್ಲಿ ಹಾಲು ಉಕ್ಕಿಸ್ಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನೋಡಿ ನಮ್ಮತ್ತೆ ಇವರೆಲ್ಲ ಸೇರಿಕೊಂಡು ಒಲೆ ಹಚ್ತಾ ಇದ್ದಾರೆ. ಹೇಳಿದ್ರು ಪುರೋಹಿತರು, ಏನು ಸ್ಟೌವಲ್ಲಿ ಹಚ್ಚಿದ್ರೆ ಆಗಲ್ವಾ ಅಂತ. ಆದರೆ ಇವರೆಲ್ಲ ಕೇಳಬೇಕಲ್ಲ, ಹಿಂದಿನ ಕಾಲದವ್ರಲ್ವಾ, ಇಲ್ಲ ನಾವು ಒಲೆನೇ ಹಚ್ಚಬೇಕು, ಹಾಲು ಉಕ್ಕಿಸ್ಬೇಕು, ಆಗಲೇ ಚೆಂದ ಅಂತ ಅಂದ್ಬಿಟ್ಟು ನಾವೆಲ್ಲ ಒಂದು ಫೈವ್ ಮೆಂಬರ್ಸ್, ಇನ್ನು ಟೂ ಮೆಂಬರ್ಸ್ ಅಲ್ಲಿ ನಿಂತಿದ್ರು, ನಾವೊಂದು ತ್ರೀ ಮೆಂಬರ್ಸ್ ನೋಡ್ತಾ ಇದ್ದೋ. ಹಿಂದೆ ಇದ್ದರು ನಾವೆಲ್ಲರೂ ಫೈವ್ ಮೆಂಬರ್ಸ್ ನಿಂತ್ಕೊಂಡು ಹಾಲು ಉಕ್ಕಿಸ್ಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಹಾಲು ಹಾಲು ಉಕ್ಸೋಕ್ಕೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೋ. ಹಾಲೆಲ್ಲ ಉಕ್ಕಿಸ್ತು, ಚೆನ್ನಾಗಾಯಿತು ಫಂಕ್ಷನ್ನು. Virbhadra ಸ್ವಾಮಿಗಳು ಮನೆಗೆ ಹೊರಡ್ತಾಯಿದ್ರು, ಅದಕ್ಕೆ ಅವ್ರ ಆಶೀರ್ವಾದ ಪಡ್ಕೊಂಡು ಅದಾದಮೇಲೆ ಅಲ್ಲಿ ಎಲ್ಲರೂ ಒಪ್ಪತ್ತು ಬಿಡ್ತಾರೆ. ಅದಕ್ಕೆ ಅದಕ್ಕೋಸ್ಕರನೇ ಟಿಫನ್ ಮಾಡಿರಲಿಲ್ಲ ಅವರು, ಅಡುಗೆನೇ ಮಾಡ್ತಾಯಿದ್ರು. ಅದಕ್ಕೆ ನನ್ನ ಮಗನ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಂದ ಹೊರಟೆ. ನಾಷ್ಟ ಮಾಡಿ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕಲ್ಲ ಅದಕ್ಕೆ.
ಇಲ್ಲಿ ಹುಷಾರಾಗ್ ಬಾ.
ಹ್ಞೂ ಕರೆಕ್ಟಾಗಿ ಹೋಗು. ಈ ಕಡೆ ಬರಬೇಕಿತ್ತು ಅನ್ಸುತ್ತೆ.
ಇಲ್ಲೇ ಇದೆ, ಇಲ್ಲೇ ಮುಂದ್ಗಡೆ ಹೋದ್ರೆ ಎಲ್ಲ ಸಿಗುತ್ತೆ ಬಾ.
ಹಾಂ, ಇಲ್ಲಿ ಬಾ, ಇಲ್ಲಿ ಬಾ,
ಈ ಕಡೆಯಿಂದ ಈ ಕಡೆಯಿಂದನೂ ಹೋಗ್ಬೋದು ಬಾ.
ಬಾ.
ನೀನ್ ಆ ಕಡೆಯಿಂದ ಬಾ, ನಾನು ಈ ಕಡೆ ಬರ್ತೀನಿ. ಅಮ್ಮ ಅಲ್ಲಿ ಇದೆ ನೋಡು ಶಾಂಪೂ ಗಿಡ.
ಹ್ಞೂ ನಡಿ.
ಇವತ್ತು ಬೆಳಿಗ್ಗೆನೆ ನೋಡಿ ಒಂದು ಫಂಕ್ಷನ್ಗೆ ಹೋಗಿದ್ದೆ ಅನ್ನಲ್ಲ, ಅದು ಮುಗಿಸ್ಕೊಂಡು ಬಂದಾದಮೇಲೆ ನನ್ನ ಮಗ ಅಮ್ಮ ನನಗೆ Palak khichadi ಮಾಡಿಕೊಡು ಅಂದ. ಸರಿ ಆಯಿತು ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ನನ್ನ ಮೈದ್ನ ಶುಂಠಿ ಗಿಡ ಹಾಕಿದ್ದಾರೆ, ಅದ್ರ ಮಧ್ಯದಲ್ಲಿ ಒಂದೊಂದು ಹಸಿಮೆಣ್ಸಿಕಾಯಿ ಗಿಡ ಹಾಕಿದ್ದಾರೆ.
ಹ್ಞೂ ಕೀಳು.
ಅದಕ್ಕೆ ಬಾ ಫ್ರೆಶ್ಶಾಗಿ ಕಿತ್ಕೊಂಬರೋಣ ಅಂತ ಅಂದ್ಬಿಟ್ಟು ನೋಡಿ ನನ್ನ ಮಗ ಕೀಳ್ತಾ ಇದ್ದಾನೆ. ನಾನು ನನ್ನ ಮಗ ಹೋಗಿದ್ದೀವಿ.
ಹ್ಞೂ ಹ್ಞೂ
ನೋಡಿ ಇಲ್ಲಿ ಎಷ್ಟಪ್ಪ ಇದೆ ತೋಟ.
ದೊಡ್ಡದಿರೋದು ಕೀಳು. ಅಲ್ಲಿ ಅಲ್ಲಿ ಡೌನ್ ಬಾ. ಹಾಂ ನೋಡಲ್ಲಿ ಮುಂದೆ ಬಾ. ಹ್ಞೂ ಇನ್ನೊಂದು ಎರಡು ಕಿತ್ಕೋ ಸಾಕು. ಅಲ್ಲೇ ಉದ್ದುದ್ದೆಲ್ಲ ಕೀಳು. ಹ್ಞೂ
ಮನೆಗೆ ಇನ್ನೊಂದು ಸ್ವಲ್ಪ ಬರೋತಾ ಇರು, ನೆಕ್ಸ್ಟ್ ದಿನ ಇನ್ಯಾಕೆ ಬರೋದು. ಇಟ್ಕೋ.
ಹ್ಞೂ ಸಾಕು ಬಾ.
ಹ್ಮ್ ಅಮ್ಮ ಶಾಂಪೂ ಗಿಡ.
Palak khichadi ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ Palak khichadi ಯಾವ ರೀತಿ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ಬನ್ನಿ. ನನ್ನ ಮಗಂಗಿದು ತುಂಬ ಇಷ್ಟ Palak khichadi, ಯಾವಾಗಲೂ ಮಾಡಿಕೊಡು ಮಾಡಿಕೊಡು ಅಂತಿರ್ತಾನೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಪಾಲಕ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎರಡು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಬೇಯ ಬೇಯಿಸ್ಬಿಟ್ಟು ಎತ್ತಿಡಬೇಕು. ಒಂದು ಸ್ವಲ್ಪ ಹಾರಕ್ಕೆ ಬಿಡಬೇಕು. ಅದಾದಮೇಲೆ ನಾವು ಏನು ಕುಕ್ಕರಲ್ಲೇ ಒಂದೇ ಒಂದು ನಾವು ತ್ರೀ ಮೆಂಬರ್ಸೇ ಇರೋದಲ್ವ, ಅದಕ್ಕೆ ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಲೋಟದಲ್ಲಿ ಒಂದೇ ಒಂದು ಲೋಟ ಹೆಸರು ಬೇಳೆನ ಹುರ್ಕೋಬೇಕು. ಒಂದು ಸ್ವಲ್ಪ ಬೆಚ್ಚಗೆ, ಏನು ಜಾಸ್ತಿ ಏನಲ್ಲ, ಸ್ವಲ್ಪ ಬೆಚ್ಚಗಾದಂಗೆ ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಮಾಡಾದ್ಮೇಲೆ ಅದೇ ಒಂದು ಲೋಟ ಸೇಮ್ ನಾವು ಆ್ಯಸ್ it is ಏನು ಒಂದು ಲೋಟ ತೊಗೊಂಡಿರ್ತೀವಿ ಅದರಲ್ಲೇ ಇನ್ನೊಂದು ಲೋಟ ನಾವೇನು ಮಾಡಬೇಕು, ಅಕ್ಕಿ ನಾನು ಒಂಚೂರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ತೆ, ಒನ್ ಆ್ಯಂಡ್ ಹಾಫ್ ಲೋಟ ಹಾಕಿದ್ದೀನಿ. ಇದನ್ನು ಟೂ ವಿಷಿಲ್ ಕೂಗಿಸ್ಕೊಬೇಕು. ನೆಕ್ಸ್ಟ್ ಇದು ನೋಡಿ, ನಾವು ಮೊದಲೇ ಬೇಯಿಸ್ಕೊಂಡಿರ್ತೀವಲ್ಲ, ಇದು ಆರಿರುತ್ತೆ. ಅದಕ್ಕೆ ಒಂಚೂರು ಶುಂಠಿ, ಒಂಚೂರು ಬೆಳ್ಳುಳ್ಳಿ ಇಷ್ಟೇ. ಇದನ್ನು ಇಷ್ಟನ್ನು ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಗ್ರೈಂಡ್ ಮಾಡಿರಬೇಕು. ಇದಾದಮೇಲೆ ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ, ತುಪ್ಪ ಎರಡೂ ಆ್ಯಡ್ ಮಾಡ್ತೀನಿ ನಾನು. ಅದಕ್ಕಾದಮೇಲೆ ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿಬೇಕು. ಸಿಡ್ದಾದಮೇಲೆ ಸ್ವಲ್ಪ ಜೀರಿಗೆ. ಮಕ್ಳಿಗೆ ಜಾಸ್ತಿ ಸಿಕ್ಕಿದ್ರೆ ಇಷ್ಟ ಆಗಲ್ಲ ಅಲ್ವಾ, ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನನ್ನ ಮಗಂಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಎರಡು ಒಣಮೆಣ್ಸಿಕಾಯಿ, ಎರಡು ಪಲಾವ್ ಎಲೆ, ಒಂದು ಏಲಕ್ಕಿ ಹಾಕಿದ್ದೀನಿ, ಒಂದು ಎರಡು ಈರುಳ್ಳಿ, ಚಿಕ್ಕದು ಎರಡು ಈರುಳ್ಳಿ ಹಾಕಿದ್ದೀನಿ. ಇದನ್ನು ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ನಾವೇನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಬಾಡಿಸ್ಬೇಕು. ಇದಾದಮೇಲೆ ಚೆನ್ನಾಗೆ ನೋಡಿ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು ಬಾಡಿಸ್ತಾ. ಆಮೇಲೆ ನೆಕ್ಸ್ಟು ಎರಡು ಟೊಮೊಟೊ ಆ್ಯಡ್ ಮಾಡಬೇಕು. ನೋಡಿ, ಎರಡು ಟೊಮೊಟೊ ಆಡಿದ್ಮೇಲೆ ಅಷ್ಟೇ ಟೊಮೊಟೊನೂ ತುಂಬ ಚೆನ್ನಾಗಿ ಫ್ರೈ ಆದ್ರೇ ನಮಗೆ ಸ್ಮೆಲ್ ಇರಲ್ಲ, ಟೊಮೊಟೊದು ಹಸಿ ಸ್ಮೆಲ್ ಇರಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡ್ತಿದ್ದಾಗ ಸ್ವಲ್ಪ ಸ್ವಲ್ಪ ಕಸ್ತೂರಿ ಮೇಥಿನ ನಾವೇನು ಮಾಡಬೇಕು, ಆ್ಯಡ್ ಮಾಡಬೇಕು. ಅದಾದಮೇಲೆ ನಾವೇನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿರ್ತೀವಿ ಅದನ್ನು ಆ್ಯಡ್ ಮಾಡಬೇಕು. ಒಂದು ಸ್ವಲ್ಪ ಅರಿಶಿನ, ಒನ್ ಟೀ ಸ್ಪೂನಷ್ಟು ಅಷ್ಟೇ, ಜಾಸ್ತಿ ಏನು ಬೇಡ. ಸ್ವಲ್ಪ ಅರಿಶಿನ ನಾವೇನು ಮಾಡಬೇಕು, ಆ್ಯಡ್ ಮಾಡಬೇಕು. ನೋಡಿ, ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಬೇಕು. ಆ ಸ್ಮೆಲ್ಲು ಒಂದು ಸ್ವಲ್ಪ ಹಸಿ ಸ್ಮೆಲ್ ಇರೋದೆಲ್ಲ ಹೋದರೆ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಒಂದು ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿ, ಏನು ಮಿಕ್ಸಿ ಮಾಡ್ಕೊಂಡಿರ್ತೀವಿ ನೋಡಿ ಜಾರಲ್ಲಿ, ಅದೆಲ್ಲ ಉಳಿದಿರುತ್ತಲ್ಲ, ಅದಕ್ಕೊಂದು ಸ್ವಲ್ಪ ವಾಟರ್ನ ಹಾಕ್ಕೊಂಡು ಫುಲ್ಲು ಕ್ಲೀನ್ ಮಾ ಅದಕ್ಕೆ ಹಾಕಬೇಕು ವಾಟರ್ನ. ಅದಾದ ನೋಡಿ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ನಾವೇನು ಕುಕ್ಕರಲ್ಲಿ ಕೂಗಿಸ್ಕೊಂಡಿರ್ತೀವಿ ನೋಡಿ ಅಕ್ಕಿ ಮತ್ತು ಹೆಸರು ಬೇಳೆನ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಆಗಬೇಕಲ್ವ ರೈಸ್ಗೆ, ಪಾಲಕ್ಕು ಅದೆಲ್ಲ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಮೇಯ್ನಾಗಿ ನಾನು ಅಕ್ಕಿಗೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ, ನಿಮ್ಗೆ ಹೇಳಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಬೇಕು. ನೋಡಿ, ವಾಟರ್ ಒಂದು ಸ್ವಲ್ಪ ನಮಗೆ ಅದು Palak khichadi ಅಂದರೆ ಏನು ಸ್ವಲ್ಪ ತೆಳುಗಿರುತ್ತೆ, ಅದಕ್ಕೆ ಒಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ವಾಟರ್ನ, ಇನ್ನೊಂದು ಸ್ವಲ್ಪ ಸಾಲ್ಟ್ ಬೇಕಾಗುತ್ತೆ ನಮಗೆ, ಆಗ ಇನ್ನೊಂದು ಸ್ವಲ್ಪ ಸಾಲ್ಟನ್ನ ಹಾಕಿ ಚೆನ್ನಾಗೆ ಬಾಡಿಸ್ಬೇಕು. ನೋಡಿ, ಈ ರೀತಿ ಚೆನ್ನಾಗೆ ಮಿಕ್ಸ್ ಆಗಬೇಕು. ಆ ಮಸಾಲೆ ಎಲ್ಲ ರೈಸ್ಗೆ ಹಿಡಿಬೇಕು, ಆಗ ನಮಗೆ ಫ್ಲೇವರ್ ಸಖತ್ತಾಗಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಮಾತ್ರ, ಯಾವ ರೆಸ್ಟೋರೆಂಟ್ಗಿಂತನೂ ಸಖತ್ತಾಗಿರುತ್ತೆ. ಮನೇಲಿ ಟ್ರೈ ಮಾಡಿ. ಇದಕ್ಕೆ ಒಗ್ಗರಣೆ ಕೊಡಬೇಕು. ಎರಡು ಸ್ಪೂನ್ ತುಪ್ಪನ ಆ್ಯಡ್ ಮಾಡಿ, ಅದಕ್ಕೆ ಬೆಳ್ಳುಳ್ಳಿನ ಸಣ್ಣದಾಗಿ ಸಿಪ್ಪೆ ಬಿಡಿಸ್ಬಿಟ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಹಾಕಿ ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಗೋಡಂಬಿನೂ ಕೂಡ ಹಾಕಿ ಫ್ಲೇವರ್ ಚೆನ್ನಾಗಿರುತ್ತೆ. ಫ್ರೈ ಮಾಡಿ ಕೊನೆಯಲ್ಲಿ ಒಂದು ಸ್ವಲ್ಪ ಅಚ್ಕಾರದ ಪುಡಿನ ಆ್ಯಡ್ ಮಾಡಿ. ನೋಡಿ, ಅಚ್ಕಾರದ ಪುಡಿ ಆ್ಯಡ್ ಮಾಡಿಬಿಟ್ಟು ಸ್ಮೆಲ್ ಹೋಗ್ಬೇಕು. ಆದಮೇಲೆ ನೋಡಿ ಫೈನಲಲ್ಲಿ ಅದ್ರ ಮೇಲೆ ಹಾಕಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅನ್ನಿಸುತ್ತೆ, ತಿನ್ನಬೇಕು ಅಂತ ಅನ್ನಿಸ್ತಿದೆ ಆಲ್ರೆಡಿ. ನೋಡಿ, ಒಂದೇ ಒಂದು ಸ್ವಲ್ಪ ಫೈನಲಿ ಟಚಪ್ಪು ಗರಂ ಮಸಾಲ ಆ್ಯಡ್ ಮಾಡಿ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ನನ್ನ ಮಗನಿಗೆ ಮೊಸರು ಬಜ್ಜಿ ಅಂದರೆ ತುಂಬ ಇಷ್ಟ ಆಯಿತು, ಜೊತೆಗೆ ಕಾಂಬಿನೇಷನು, ಅದಕ್ಕೆ ಅವನಿಗೆ ಮೊಸರು ಬಜ್ಜಿ ಮಾಡಿದ್ದೀನಿ.
ತಿನ್ನ ಹೆಂಗಿದೆ ಅಂತ ಟೇಸ್ಟ್ ಹೇಳು.
ಸೂಪರ್ ಆಗಿರುತ್ತೆ.
ತಿಂದಾ?
ಹ್ಮ್
ಮೊಸರು ಬಜ್ಜಿ ಜೊತೆಗೆ ಸಖತ್ತಾಯ್ತಾ?
ಹ್ಮ್
ತಿನ್. ಹ್ಞೂ, ಹೆಂಗಿದೆ? ಖುಷಿ ಆಯ್ತಾ?
ಹ್ಮ್.
ಹ್ಞೂ ಲಂಚ್ ಬಾಯ್. Okay bye.
ನನ್ನ ಮಗನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿದೆ. ಅದಾದಮೇಲೆ ಮನೇಲಿ ಇನ್ನೂ ದೀಪ ಹಚ್ಚಿರಲಿಲ್ಲ. ಅದಾದಮೇಲೆ ದೀಪ ಹಚ್ಚಿ ತಿರ್ಗಾ ನನಗೆ ಮಧ್ಯಾಹ್ನ ಫಂಕ್ಷನ್ ಇತ್ತು. ತಿರ್ಗಾ ಅಲ್ಲಿಗೆ ರೆಡಿಯಾಗಿ ಫಂಕ್ಷನ್ಗೆ ಹೋದೆ.
Daddy friend, daddy close friend ಅವ್ರದ್ದು, ಅವ್ರ ಮಗಳದು ಮನ್ ಎಂಗೇಜ್ಮೆಂಟ್ ಇತ್ತು, ಅದು ರುಚಿಲಿ. ನಾನು, ನನ್ನ ತಂಗಿ, ನಮ್ಮ ಅತ್ತಿಗೆ, ಆಮೇಲೆ ನಮ್ಮ ಚಿಕ್ಕಮ್ಮ ಎಲ್ಲರೂ ಅಲ್ಲೇ. ಆಮೇಲೆ ನಮ್ಮಮ್ಮ ಆ ಕಡೆ ಕೂತಿದ್ದಾರೆ ನೋಡಿ, ನಮ್ಮಮ್ಮ ಎಲ್ಲ ಅಲ್ಲೇ ಕೂತ್ಕೊಂಡು ಈ ವಿಡಿಯೋ ತೆಗಿಯೋ ಅಂತ ಅಂದರೆ ನಮ್ಮ ಅಣ್ಣನ ಮಗ ನೆಟ್ಗೆ ವಿಡಿಯೋ ತೆಗಿತಾ ಇರಲಿಲ್ಲ. ಅಯ್ಯೋ ಅಂತ ತಲೆ ಚೆಚ್ಕೋತಾ ಇದೆ. ಸರಿ ಆಯಿತು, ಎಷ್ಟು ಬರುತ್ತೆ ಅಷ್ಟು ಕೊಡಪ್ಪ, ಆಯಿತು ತೆಗಿಯಪ್ಪ ಅಂತ ಅಂದ್ಬಿಟ್ಟು ವೀಡಿಯೋಸ್ ಮಾಡಿಕೊಂಡು ಚೆನ್ನಾಗಿತ್ತು. ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡ್ದು. ಊಟ ಮಾತ್ರ ಸಖತ್ತಾಗಿತ್ತು. ಆಮೇಲೆ ನಾನು ಆಲ್ಮೋಸ್ಟ್ ಅಲ್ಲಿ ನೋಡಿದ್ದೆ ತುಂಬ ಲೇಟಾಗಿ ಬಡಿಸ್ತಾರೆ ಅಂತ, ಇಲ್ಲ ಸ್ಪೀಡಾಗೆ ಬೇಗ ಬೇಗ ಬಡಿಸಿದ್ರು. ಊಟ ಸಖತ್ತಾಗಿತ್ತು, ಚೆನ್ನಾಗಿ ಊಟ ಮಾಡ್ದು. ಅದಾದಮೇಲೆ ಫಂಕ್ಷನ್ಗೆ ಹೋದೆ ತಿರ್ಗಾ ಗೃಹ ಪ್ರವೇಶಕ್ಕೆ. ಅಲ್ಲಿಂದ ಒಂದು ಸ್ವಲ್ಪ ಹೊತ್ತಿದ್ದು, ನಮ್ಮದೇ ಅಲ್ವಾ ಫಂಕ್ಷನ್ ಅದು, ನಮ್ಮ ಕಡೆಯವ್ರದ್ದೇ ಅದಕ್ಕೆ.
ಆಮೇಲೆ ಈವ್ನಿಂಗ್ ಆ್ಯಸ್ ಯೂಶ್ವಲ್ ಜುಂಬಾ ಕ್ಲಾಸ್ಗೆ ಹೋಗಬೇಕಿತ್ತು. ಹೇಳಿದರು ಇವತ್ತು ರೀಲ್ಸ್ ಮಾಡಿಸ್ತೀವಿ, ಎಲ್ಲ ಸ್ಯಾರಿ ಹಾಕ್ಕೊಂಬನ್ನಿ ಪ್ಲೇನ್ ಕಲರು ಅಂತ. ನನ್ನ ಹತ್ರ ಇದು ಈ ಥರ ಇತ್ತು, ಅದಕ್ಕೆ ಇದು ಬೆಳಗ್ಗೆ ಮಾರ್ನಿಂಗೇ ಹಾಕಿದ್ದೆ ನೋಡಿ, ಅದನ್ನೇ ಈವ್ನಿಂಗ್ ಹಾಕೋಗಿ ಎಲ್ಲರೂ ರೀಲ್ಸ್ ಮಾಡ್ದು ಸಖತ್ತಾಗಿ ಎಂಜಾಯ್ ಮಾಡ್ದು, ಸಖತ್ತಾಗಿತ್ತು. ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ.